ಬೇಕಾಗಿರೋದು ಸೌಜನ್ಯನ ಪ್ರಕರಣ. ಆದ್ರೆ ಇವತ್ತು ಸೌಜನ್ಯ ಅಷ್ಟೇ, ಅವತ್ತು ನನ್ಗೆ ಯಾರು ಅಂತ ಗೊತ್ತಿರ್ಲಿಲ್ಲ ಹುಡುಗಿ. ಆ ಮಗು ಅವತ್ತು ದೃಶ್ಯ ನೋಡಿದ ದೃಶ್ಯನ ನಾನು ಅಲ್ಲಿಂದ ಬರೋವರೆಗೂ ಎಲ್ಲಾ ಕಡೆ ಪ್ರಚಾರ ಮಾಡ್ಕೊಂಡು ಬಂದಿದ್ದೀನಿ.
ಸೌಜನ್ಯಳನ್ನ ಅಪಹರಣ ಮಾಡಿ ಕಾರ್ನಲ್ಲಿ ಎಳ್ಕೊಂಡು ಹೋಗ್ತಾ ಇರುವಂಥದ್ದನ್ನ ನಾನು ಕಣ್ಣಾರೆ ನೋಡಿದ್ದೇನೆ ಅಂತೇಳಿ ಮುಸುಕುದಾರಿಯಾಗಿದ್ದಂಥ ಚಿಕ್ಕ ಕೆಂಪಮ್ಮನವರು ಈಗ ಮುಸುಕನ್ನ ತೆಗೆದು ನೇರವಾಗಿ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ. ಈ ರಾಜ್ಯದ ಗೃಹ ಸಚಿವರು ಈ ಜಿ ಐ ವಿಟ್ನೆಸ್ ಅನ್ನ, ಈ ಏನು ಸಾಕ್ಷಿ ಇದೆಯಲ್ಲ, ಈ ಸಾಕ್ಷಿಯನ್ನ ಪರಿಗಣಿಸಿ ಸೌಜನ್ಯ ಪ್ರಕರಣಕ್ಕೆ ಮರು ತನಿಖೆಗೆ ಆದೇಶ ಮಾಡಬೇಕಲ್ವಾ?
ಧರ್ಮಸ್ಥಳದಲ್ಲಿ ಬಸ್ ಹತ್ಬೇಕಾದ್ರೆ ಅಲ್ಲಿ ಹೇಳಿದಾರೆ, ನೋಡಮ್ಮ ಈ ತರ ಎಲ್ಲ ನೀನ್ ಬಾಯಿ ಬಿಡಬಾರ್ದು, ಇಲ್ಲಿ ಸರಿ ಹೋಗಲ್ಲ, ನಿನ್ಗೆ ತೊಂದರೆ ಆಗುತ್ತೆ, ನೀನ್ ಹೊರಟು ಬಿಡು ಅಂತ ಎಲ್ಲರೂ ನನ್ನನ್ನು ಹೊರಡ ಹೊರಡಕ್ಕೆ ರೆಡಿ ಮಾಡಿದ್ದಾರೆ. ಅಂದ್ರೆ ಅಲ್ಲಿಯ ವಾತಾವರಣ, ಅಲ್ಲೇ ಒಂದು ಏನು ಹೇಗಿದೆ ಅನ್ನೋದನ್ನ ನಾನು ಇವಾಗ ಅರ್ಥ ಮಾಡ್ಕೊತಾ ಇದ್ದೀನಿ. ಆಯ್ತಾ? ನಾನು ಯಾರನ್ನು ಪಾಯಿಂಟ್ ಮಾಡಿ ತೋರಿಸ್ತಾ ಇಲ್ಲ, ನಾನು ನೋಡಿರೋ ದೃಶ್ಯ ಅಷ್ಟೇ. ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಕಾರಿಂದ ಇಳಿದೋನ್ ಯಾರು ಅಂತ ಗೊತ್ತಿಲ್ಲ, ಅಲ್ಲಿ ಬಂದಿರೋ ವ್ಯಕ್ತಿಗಳು ಯಾರು ಅಂತಾನೂ ಗೊತ್ತಿಲ್ಲ ನನಗೆ. ಆದ್ರೆ ನಮ್ದೆಲ್ಲ ಐಡೆಂಟಿಫೈ ಮಾಡ್ಬಿಟ್ಟೆ. ಅವ್ರು ಬಂದು ಕೇಳಿದ್ರಲ್ಲ ಅಲ್ಲಿ, ಅವರು ಸತ್ಯವಾದವರು, ಪ್ರಾಮಾಣಿಕಸ್ಥರು ಅಂತ ತಿಳ್ಕೊಂಡು ನಮ್ದೆಲ್ಲ ಡೀಟೇಲ್ಸ್ ಕೊಟ್ಬಿಟ್ಟೆ ಅವ್ರಿಗೆ. ಆವಾಗ ನಮ್ಮನ್ನ ಅವರು ಬಹಳ ಕೀಳಾಗಿ, ಇವ್ರು ಎಲ್ಲಿಂದನೋ ಬಂದಿರೋರು, ಅದರಲ್ಲೂ ಲೇಡೀಸ್ ಇವರು, ಇವ್ರನ್ನ ಹೆಂಗಾದ್ರೂ ಅವ್ರು ಇವ್ರನ್ನ ಬ್ಲೇಮ್ ಮಾಡ್ಬೋದು ಅಂತ ಹೇಳ್ಕೊಂಡು ನಮ್ಮನ್ನ ಅಲ್ಲಿಂದ ಹಟ್ಟಿದ್ರು ಅವರು. ಆ ಈ ಸತ್ಯನ ನಾನು ನಾನು ನೋಡಿದ ದೃಶ್ಯನ ನಾನು ಎಸ್ ಐ ಟಿಗೆ ಹೇಳಕ್ ಬಂದಿದ್ದು, ನಾನು ಕಂಪ್ಲೇಂಟ್ ಮಾಡಿದ್ದು ಅಷ್ಟು ಬಿಟ್ರೆ ಬೇರೆ ಯಾವುದೇ ಗೊತ್ತಿಲ್ಲ. ಯಾವನೋ ಯಾವ ಶತಮೂರ್ಖ, ಶತ ಅತ್ಯಾಚಾರಿ, ಕ್ರೂರಿ ಯಾರ್ಯಾರ ಆ ಮಗು ಮೇಲೆ ಬಲು ಎರಗಿ ಅವಳನ್ನ ತಿಂದು ನೀರು ಕುಡಿದು ಅವಳ ದೇಹನ ವಿಚಿತ್ರವಾಗಿ ಕಚ್ಚಿ ಇಷ್ಟು ಕೊಲೆ ಮಾಡಿ ಆರು ಇಂಚು ಮಣ್ಣು ತುಂಬಿ ಎಲ್ಲ ಎಸಗಿದಾರಲ್ಲ, ನಾನು ಸಾಕ್ಷಿ ಹೇಳ್ಬಾರ್ದಾ? ಏಯ್, ನಾನು ಒಂದು ಹೆಣ್ಣಾಗಿ ನಾನು ಅನುಭವಿಸಿದೀನಿ ನೋವು, ನಾನು ನನ್ನ ಕಣ್ಣು ಮುಂದಗಡೆ ಬೇಕಾದಷ್ಟು ನೋಡಿದೀನಿ. ಬಟ್ ಈ ದೃಶ್ಯ, ಇಂಥ ದೃಶ್ಯ ಎಲ್ಲೂ ನೋಡಿಲ್ಲ ನಾನು. ಆ ದೃಶ್ಯ ಅಪರೂಪವಾಗಿ ನೋಡಿರೋದ್ರಿಂದ ಅದು ನನ್ನ ತಲೆಯಲ್ಲಿ ಉಳ್ಕೊಂಡಿದೆ, ಗೊತ್ತಾಯ್ತಾ ನಿಮ್ಗೆ? ಯಾರು ನೀವೆಲ್ಲ ಅಡ್ನಾಡಿಗಳು ಕಣೋ, ನೀವೆಲ್ಲ ಏಲ್ ತಿನ್ನಕ್ಕೋಸ್ಕರ ಬದುಕಿರೋರು, ನಾನು ಅದಕ್ಕೋಸ್ಕರ ಬದುಕಿಲ್ಲ. ನೋಡಿ, ನನ್ಗೆ ಇವತ್ತು ಅರವತ್ತೆರಡು ವರ್ಷ, ಅರವತ್ಮೂರನೇ ವರ್ಷ ಕಾಲ ಹಾಕಿದೆ. ನಾನು ಅವತ್ತಿನಿಂದ ಇವತ್ತಿನವರೆಗೂ ಅವತ್ತು ಹೆಂಗಿದೆ ಇವತ್ತು ಹಂಗೆ ಇದ್ದೀನಿ. ನಾನು ಸಂಪಾದನೆ ಮಾಡಿದ್ದೀನಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ. ಏಯ್, ಹಗಲು ರಾತ್ರಿ ನಾನು ಟೈಲರಿಂಗ್ ಕೆಲಸ ಮಾಡಿದ್ದೀನಿ, ಪೇಪರ್ ಬೈಂಡಿಂಗ್ ಕೆಲಸ ಮಾಡಿದ್ದೀನಿ, ಮಕ್ಳು ಟ್ಯೂಷನ್ ಹೇಳ್ಕೊಟ್ಟಿದ್ದೀನಿ, ಹಂಗನ್ ಮಾಡಿ ವರ್ಕ್ ಮಾಡಿದ್ದೀನಿ. ಬೇಡ ಯಾವ್ಯಾವ್ದು ಎಲ್ಲೆಲ್ಲಿ ಏನೇನ್ ಕೆಲಸ ಹೇಳ್ತಾರೆ ಹಪ್ಪಳ ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡಿದ್ದೀನಿ. ನೀ ಎತ್ತ ಕೆಲಸ ಮಾಡಿದೀನಿ ಕಣ್ರೋ, ನಿಮ್ ತರ ಲಂಚ ಕೈ ಇಟ್ಕೊಂಡು ಏಲ್ ತಿಂದು ಕೆಲಸ ನಾನು ಮಾಡಿಲ್ಲ.
ಯಾತಕ್ ಮಾಡ್ತಾ ಇಲ್ಲ? ಇದಕ್ಕಿಂತ ಸಾಕ್ಷಿ ನಿಮಗೆ ಬೇಕಾ? ಚಿನ್ನಯ್ಯ ಮಾತನಾಡಿರುವಂತಹ ವಿಚಾರ ವಿಡಿಯೋಗಳು ಇವತ್ತು ದೊಡ್ಡ ದೊಡ್ಡ ವಿಡಿಯೋಗಳು ಬರ್ತಾ ಇದ್ದಾವೆ, ಮೂರ್ ಮೂರು ನಿಮಿಷ ವಿಡಿಯೋಗಳು ಬರ್ತಾ ಇದೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ, ಸೌಜನ್ಯವನ್ನ ಅತ್ಯಾಚಾರ ಮಾಡಿ ಕೊಂದಾಕಿರುವಂಥವರು ಸ್ಥಳೀಯರೇ. ಇಲ್ಲಿ ರವಿ ಪೂಜಾರಿ ವಿಚಾರ ಬರುತ್ತೆ, ಅದನ್ನು ಮುಚ್ಚಾಕೋದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡುವಂತಹ ವಿಚಾರ ಚರ್ಚೆ ಆಗುತ್ತೆ. ಹಾಗಾದ್ರೆ ಈ ವಿಚಾರಗಳು ಯಾವುದು ಸತ್ಯ ಅಲ್ವಾ? ಚಿನ್ನಯ್ಯ ಹೇಳ್ತಾ ಇರುವುದು ಸತ್ಯ ಅಲ್ವಾ? ಚಿಕ್ಕ ಕೆಂಪಮ್ಮನವ್ರು ಹೇಳ್ತಾ ಇರುವುದು ಸತ್ಯ ಅಲ್ವಾ? ಯಾತಕ್ಕೋಸ್ಕರವಾಗಿ ಸರ್ಕಾರ ಜಾಣ ಕುರುಡುತನವನ್ನು ಪ್ರದರ್ಶನ ಮಾಡ್ತಾ ಇದೆ? ಯಾತಕ್ಕೋಸ್ಕರವಾಗಿ?
ಇಲ್ಲಿ ನ್ಯಾಯ ಬೇಕಲ್ವಾ? ಆ ಸೌಜನ್ಯ ಪ್ರಕರಣವನ್ನು ಮರು ತನಿಖೆಗೆ ಮಾಡಿ, ಇದೇ ಎಸ್ ಐ ಟಿಗೆ ಕೊಡಿ, ಈಗಿರುವಂಥ ಎಸ್ ಐ ಟಿಗೆ ಕೊಡಿ, ಅಥವಾ ಸಪ್ರೇಟಾಗಿ ಎಸ್ ಐ ಟಿ ರಚನೆ ಮಾಡಿ. ಇದಕ್ಕಿಂತ ಸಾಕ್ಷಿ ಬೇಕಾ? ಬರೀ ಕರಾವಳಿಯ ಭಾಗಕ್ಕೆ, ಬರೀ ಬೆಳ್ತಂಗಡಿಯ ಭಾಗಕ್ಕೆ, ಬರೀ ಉಜಿರೆ ಭಾಗಕ್ಕೆ ಸೀಮಿತವಾಗಿದ್ದಂತಹ ಹೋರಾಟ ಅಲ್ಲಿ ಉಜಿರೆಯಿಂದ ಹಿಡಿದು ಬೆಳ್ತಂಗಡಿಗಾಯ್ತು, ಬೆಳ್ತಂಗಡಿಯಿಂದ ದ ಜಿಲ್ಲಾ ಕೇಂದ್ರಕ್ಕಾಯ್ತು, ಜಿಲ್ಲಾ ಕೇಂದ್ರದಿಂದ ಇವತ್ತು ರಾಜ್ಯ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ, ಬ ದೇಶದ ಮಟ್ಟಕ್ಕೆ, ಏನು ಜ ಜಗತ್ತಿನ ಮಟ್ಟಕ್ಕೆ ಹೋಗ್ತಾ ಇದೆ. ಆದರೂ ಸಹ ನಿಮಗೆ ಕಣ್ಣಿದ್ದು ಕುರುಡರಾಗಿದ್ದೀರಿ ಅಂತಂದರೆ ಹಾಗಾದರೆ ನ್ಯಾಯ ಎಲ್ಲಿಂದ ಕೊಡಿಸ್ತೀರಿ? ನ್ಯಾಯ ಎಲ್ಲಿಂದ ಕೊಡಿಸ್ತೀರಿ? ಈ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರುವಂತಹ ಮುಖ್ಯಮಂತ್ರಿಗಳು ಇಲ್ಲಿ ನೇರವಾಗಿ ಜೀವಂತ ಸಾಕ್ಷಿಗಳಿದ್ದಾವೆ. ಚಿಕ್ಕ ಕೆಂಪಮ್ಮನವರು ಹೇಳ್ತಾ ಇದ್ದಾರೆ, ನಾನು ನೇರವಾಗಿ ನೋಡಿದ್ದೇನೆ, ನೋಡಿದ್ದೇನೆ, ನೋಡಿದ್ದೇನೆ ಅಂತ. ಆಡಿಯೋ ಮೂಲಕ ಬಂತು, ವಿಡಿಯೋ ಮೂಲಕ ಬಂತು, ಮುಸ್ಕಾಕೊಂಡು ಬಂತು. ಈಗ ಮುಸ್ಕು ತೆಗೆದು ನೇರವಾಗಿ ಹೇಳ್ತಾ ಇದ್ದಾರೆ, ನಾನು ನೋಡಿದ್ದೇನೆ, ನಾನು ನೋಡಿ ಎಲ್ಲರಿಗೂ ಹೇಳಿದ್ದೇನೆ, ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ, ಅಲ್ಲಿಂದ ಕಳಿಸಿದ್ದಾರೆ ಅಂತ, ನನ್ನ ಮನಸ್ಸಿನಲ್ಲಿ ಅದು ಉಳಿದಿದೆ, ನಾನು ನೋಡಿದ್ದೇನೆ, ನೋಡಿದ್ದೇನೆ ಅಂತೇಳಿ ಒಂದೇ ಟೋನಲ್ಲಿ ಹೇಳ್ತಾ ಇದ್ರು ಸಹ ಈ ಸರ್ಕಾರಕ್ಕೆ ಈ ಸಾಕ್ಷಿ ಇದೆ, EYEWITNESS ಇದೆ. ಯಾರನ್ನ ಕಾಪಾಡಲಿಕ್ಕೆ ಹೋಗ್ತಾ ಇದ್ದಾರೆ? ಯಾರನ್ನ ಕಾಪಾಡಲಿಕ್ಕೆ? ಸತ್ಯ ಹೊರಗಡೆ ಬರಬೇಕಲ್ಲ. ಹಾಗಾದರೆ ನೀವು ಸಂವಿಧಾನಕ್ಕೆ ಗೌರವ ಕೊಡ್ತಾ ಇದ್ದೀರಾ? ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಪರಮೇಶ್ವರ್ ಆಗಲಿ, ನೀವು ಸಂವಿಧಾನವನ್ನು ಪ್ರತಿಪಾದನೆ ಮಾಡ್ತೀರಲ್ಲ, ನೀವೇನಾದರೂ ಅದಕ್ಕೆ ನ್ಯಾಯ ಕೊಡಿಸ್ತಾ ಇದ್ದೀರಾ? ಡಿ ಕೆ ಶಿವಕುಮಾರ್ ಬಿಟ್ಬಿಡಿ, ಅವರು ಯಾವತ್ತಿಗೂ ಸಹ ಸಂವಿಧಾನ ಪರವಾಗಿ ಮಾತನಾಡುವುದೇ ಇಲ್ಲ. ಅವರು ಹೇಳಿದ್ದಾರೆ ನೂರು ಡಿ ಕೆ ಶಿಗಳು ನಿಮ್ಮ ಜೊತೆಲಿ ಇರ್ತಾರೆ ಅಂತಂದಾಗಲೇ, ನೂರು ಡಿ ಕೆ ಶಿಗಳು ನಿಮ್ಮ ಜೊತೆ ಇರ್ತಾರೆ ಅಂತಂದಾಗಲೇ ಅರ್ಥ ಆಗೋಯ್ತು. ಇಲ್ಲಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂಥ ವಿಚಾರದಲ್ಲಿ ಸರ್ಕಾರಗಳಾಗಲಿ ವಿಪಕ್ಷಗಳಾಗಲಿ ಯಾರಾದರೂ ಇದಕ್ಕೆ ದನಿಗೂಡಿಸ್ತಾ ಇದ್ದಾರಾ? ಇಲ್ಲ. ಎಸ್ ಐ ಟಿ ತನಿಖೆ ರಚನೆ ಮಾಡಿದ್ರು, ಬುರುಡೆಗಳ ವಿಚಾರ ರಚನೆ ಮಾಡಿದ್ರು, ಬುರುಡೆಗಳ ಪಾಡಿಗೆ ಬುರುಡೆಗಳು ನಡೀತಾ ಇದೆ. ಇಲ್ಲಿ ಸೌಜನ್ಯ ವಿಚಾರದಲ್ಲಿ ವಿಚಾರ ತಗೊಳ್ಬೇಕಲ್ಲ, ಯಾತಕ್ಕೋಸ್ಕರ ಮಾಡ್ತಾ ಇಲ್ಲ? ಈ ಎಲ್ಲ ವಿಚಾರಗಳನ್ನು ನಮ್ಮ ಕಣ್ಣು ಮುಂದೆ ಸಾಕ್ಷಿ ಇದೆ. ಚಿನ್ನಯ್ಯ ಯಾಕೆ ಉಲ್ಟಾ ಹೊಡಿತಾ ಇದ್ದಾನೆ? ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಹೋಗಿ ಅಷ್ಟು ಒಂದು ಗಂಟೆಗಟ್ಟಲೆ ಮಾತನಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ನಾನು ಹೇಳ್ತಾ ಇರೋದೆಲ್ಲ ಸತ್ಯ ಅಂತ ಹೇಳಿರುವಂತಹ ವಿಡಿಯೋ ಹೊರಗಡೆ ಬರ್ತಾ ಇದೆ. ಅದ್ಯಾವುದು ಎಡಿಟೆಡ್ ಅಲ್ಲ, ಅದ್ಯಾವುದು ಸೃಷ್ಟಿ ಅಲ್ಲ, ಅದ್ಯಾವುದು ಎ ಇಂದ ಟೆಕ್ನಾಲಜಿಯಿಂದ ಆಗಿರೋಂಥದ್ದಲ್ಲ, ಎಲ್ಲವೂ ಸತ್ಯ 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 ಅಲ್ವಾ? ನಲವತ್ನಾಲ್ಕು ನಿಮಿಷ ಮಾತನಾಡಿರುವಂತಹ ವಿಡಿಯೋ ಇದೆಯಲ್ಲ, ಅದು ಸತ್ಯ ಅಲ್ವಾ? ಇಂಗ್ಲಿಷ್ ಮೀಡಿಯಾಗಳಿಗೆ ಕೊಟ್ಟಿರುವಂಥ ವಿಡಿಯೋ ಸತ್ಯ ಅಲ್ವಾ? ಡಿ ಟಾಕ್ ಕೊಟ್ಟಿರುವಂಥ ವಿಡಿಯೋಗಳು ಸತ್ಯ ಅಲ್ವಾ? ಇನ್ನೆಷ್ಟು ಸತ್ಯ ಬೇಕು ನಿಮಗೆ? ಇವತ್ತು Chinnaiah one sixty four statement ಕೊಟ್ಟಿದಾಗ ಅವತ್ತು ಹೇಳಿರುವಂತಹ ಮಾತುಗಳನ್ನು ಇವತ್ತು ತಿರುಚಿ ಹೇಳಿದ್ದಾನೆ ಅಂತೇಳಿ ವರದಿ ಆಗ್ತಾ ಇದೆಯಲ್ಲ, ಮಾಧ್ಯಮಗಳು ಇವೇ ಹೇಳ್ತಾ ಇದ್ದಾವಲ್ಲ. ಹಾಗಾದ್ರೆ ಫಸ್ಟ್ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಲ್ಲಿ ಕೊಟ್ಟಿರುವಂಥದ್ದನ್ನ ಅದನ್ನ ಹೇಗೆ ನಮ್ಮ ಅದನ್ನ ಯಾಕೆ ವಿರೋಧ ಮಾಡ್ತೀರಿ? ಇದನ್ನ ಯಾಕೆ ನಂಬ್ತೀರಿ?
ಈ ವಿಚಾರಗಳು ಏನಿದೆಯಲ್ಲ, ಈಗ ನೋಡಿ, ಈಗ ಮಹೇಶ್ ಶೆಟ್ಟಿ ತಿಮ್ರೋಡಿಯವ್ರ ಜೊತೆ ಮಾತನಾಡಿರುವಂಥ ವಿಡಿಯೋ ಯಾಕೆ ಪಬ್ಲಿಕ್ ಮಾಡಿದ್ರು, ಯಾತಕ್ಕೆ ಕುಡ್ಲಾ ರಾಂಪೇಜಲ್ಲಿ ಪಬ್ಲಿಕ್ ಮಾಡಿದ್ದು, ಯಾಕೆ ಡಿ ಟಾಕಲ್ಲಿ ಪಬ್ಲಿಕ್ ಮಾಡಿದ್ದು ಅಂತಂದ್ರೆ, ಇಲ್ಲಿ ಚಿನ್ನಯ್ಯ ಉಲ್ಟಾ ಹೊಡಿತಾ ಇದ್ದಾನೆ, ಸತ್ಯವನ್ನ ಸಾಯಿಸ್ತಾ ಇದ್ದಾನೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇದು ಮಾಡಿರುವಂಥದ್ದು. ಖಂಡಿತ ಅಲ್ವಾ? ಈ ಸತ್ಯವನ್ನ ಸಾಯಿಸ್ತಾ ಇದ್ದಾರಲ್ಲ, ಕಣ್ಣು ಮುಂದೆ ಸಾಯಿಸ್ತಾ ಇದ್ದಾರಲ್ಲ, ಸತ್ಯ, ನ್ಯಾಯ, ನೀತಿ, ಧರ್ಮಗಳನ್ನ ಉಳಿಸ್ಬೇಕಾಗಿರುವಂಥವ್ರು ಏನ್ ಮಾಡ್ತಾ ಇದ್ದಾರೆ ಇವತ್ತು? ಎಲ್ಲ ವಿಚಾರಗಳು ನಮ್ಮ ಕಣ್ಣು ಮುಂದೆ ಇದ್ದಾಗ ನಾವು ಯಾವ ರೀತಿ ಇದನ್ನು ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ಲ. ಯಾತಕ್ಕೋಸ್ಕರ ಈ ಡ್ರಾಮಾಗಳು ಯಾಕೆ, ಈ ಸರ್ಕಾರ ಯಾಕೆ ಈ ಥರ ಡಬಲ್ ಗೇಮ್ ಆಡ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ. ಚಿಕ್ಕ ಕೆಂಪಮ್ಮನವರು ನೇರವಾಗಿ EYEWITNESS ಆಗಿದ್ದಾರೆ. ಅವರಿಗೆ ಆಮಿಷವನ್ನು ತೋರಿಸುವಂತಹ ಕೆಲಸ ಮೀಡಿಯಾಗಳು ಮಾಡ್ತಾ ಇದ್ದಾವೆ, ಅವ್ರನ್ನ ಡೀಲ್ ಮಾಡುವಂತಹ ಕೆಲಸ ಮೀಡಿಯಾಗಳು ಮಾಡ್ತಾ ಇದ್ದಾವೆ. ನೇರವಾಗಿ ಚಿಕ್ಕ ಕೆಂಪಮ್ಮನವರು ರಿಪಬ್ಲಿಕ್ ಕನ್ನಡದ ವರದಿಗಾರನಿಗೆ ನೇರವಾಗಿ ಛೀಮಾರಿ ಹಾಕಿದ್ದಾರೆ. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಮೀಡಿಯಾಗಳಿಗೆ ಹೊಟ್ಟೋಗಿದೆ. ಆದರೆ ಸರ್ಕಾರ ಇದರ ಬಗ್ಗೆ ಯೋಚನೆ ಮಾಡಬೇಕು. ಇಂಟೆಲಿಜೆನ್ಸ್ ರಿಪೋರ್ಟ್ ಏನು ಮಾಡುತ್ತೆ? ಇಂಟೆಲಿಜೆನ್ಸ್ ರಿಪೋರ್ಟ್ ಏನು ಹೇಳುತ್ತೆ? ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ? ಮುಖ್ಯಮಂತ್ರಿಗಳೇ, ಇಂಟೆಲಿಜೆನ್ಸ್ ನಿಮ್ಮ ಕೈನಲ್ಲಿ ಇರುತ್ತಲ್ವಾ? ಇಲ್ಲಿ ನಡೀತಾ ಇರೋದು ಏನು ಅಂತ ಗೊತ್ತಿರಬೇಕಲ್ಲ. ಯಾತಕ್ಕೋಸ್ಕರ ಬಚ್ಚಿಡುವಂಥ ಕೆಲಸ ಮಾಡ್ತಾ ಇದ್ದೀರಿ? ಗೃಹ ಸಚಿವರು ನೀವು ಮಾಡ್ತಾ ಇದ್ದೀರಿ, ಆದರೆ ವೇಗ ಇಲ್ಲ. ಇಲ್ಲಿ ಇಷ್ಟು EYEWITNESS ಇದೆ, ಚಿನ್ನಯ್ಯಂದ EYEWITNESS ಇದೆ, ಚಿಕ್ಕ ಕೆಂಪಮ್ಮವ್ರದ್ದು EYEWITNESS ಇದೆ, ಯಾತಕ್ಕೆ ಪರಿಗಣನೆಗೆ ತಗೊಳ್ತಾ ಇಲ್ಲ? ಎಸ್ ಐ ಟಿಯನ್ನು ರಚನೆ ಮಾಡಿ ಅಥವಾ ಇದೇ ಎಸ್ ಐ ಟಿಗೆ ನೀವು ಸೌಜನ್ಯ ಪ್ರಕರಣವನ್ನು ಅದನ್ನು ವಹಿಸಬೇಕು. ಇಲ್ಲಿ ಸತ್ಯ, ನ್ಯಾಯ, ನೀತಿಗೆ ಜಯ ಆಗಬೇಕು, ಸಂವಿಧಾನಕ್ಕೆ ಜಯ ಆಗಬೇಕು. ಈ ಸಂವಿಧಾನಕ್ಕೆ ಜಯ ಆದಾಗೆ ಮಾತ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಈ ಅನ್ಯಾಯದ ವಿರುದ್ಧ ಅನ್ಯಾಯ ವಿರುದ್ಧ ದನಿ ಮೊಳಗಬೇಕು, ನ್ಯಾಯ ಸಿಗಬೇಕು ಅಂತೇಳಿ ಸಂವಿಧಾನದಲ್ಲಿ ಏನು ರಚನೆ ಮಾಡಿರುವಂತಹ ಇವತ್ತೇನು ಬಿ ಎನ್ ಎಸ್ ಕಾಯ್ದೆನಲ್ಲಿದ್ದಾವಲ್ಲ, ಆ ಕಾಯ್ದೆಗಳಿಗೆ ನ್ಯಾಯ ಸಿಗಬೇಕು ಅಂತಂದರೆ ಈ ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರು ಕೊಲೆಗಡುಕರಿದ್ದಾರೆ, ಅವರ ಮುಖವಾಡ ಬಯಲು ಆಗಲೇಬೇಕು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ, ನ್ಯಾಯದ ಪರವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.